ಟೈಮಲ್ಲಿ ನಾವು ಬೆಂಗಳೂರಿಂದ ಬರ್ತೀವಿ, ಬಂದು ಕೂತ್ಕೊಂಡು ಅವ್ರ ಹತ್ರ ಮಾತಾಡ್ತೀವಿ, ಮಾತಾಡಿ ಅವ್ರನ್ನ ರೆಡಿ ಮಾಡ್ತೀವಿ, ಮನೆಯಲ್ಲೇ ರೆಡಿ ಮಾಡ್ತೀವಿ. ಸಾಕಾದ್ರೆ ಬೆಂಗಳೂರಿನಲ್ಲಿ ಒಂದು 2 ದಿನ ಇಟ್ಕೋತೀವಿ, ಆಮೇಲೆ ತಿರುಗಿ ವಾಪಸ್ ಕಳಿಸ್ತೀವಿ. ಇದು ಹಣ ಮಾಡೋಕ್ಕೆ ಅಂತ ಮಾಡೋ ಕೆಲಸ ಅಲ್ಲ, ಮನುಷ್ಯತ್ವಕ್ಕೆ ಸೇವೆ ಮಾಡೋವಂಥದ್ದು. ಗೊತ್ತಾಯ್ತಾ? ಅವನ್ನ ಇಟ್ಕೊಂಡಾಗ ಅವ್ನಿಗೆ ಊಟ ಹಾಕಬೇಕು, ಅವ್ನು ಸ್ನಾನ ಮಾಡೋಕ್ಕೆ ಸೋಪ್ ಬೇಕು, ಅವ್ನು ಡಾಕ್ಟ್ರ್ ಚೆಕ್ ಮಾಡೋಕ್ಕೆ ಡಾಕ್ಟ್ರ್ ಫೀಸ್ ಬೇಕು. ಇದಕ್ಕೆಲ್ಲ ಹಣವಂತರ ಹತ್ರ ನಾವು ಈಸ್ಕೊಳ್ತೀವಿ. ಒಂದು ತಿಂಗಳಿಗೊಂದು 7-8 ಸಾವಿರ ಆಗುತ್ತೆ. ಹಣ ಇರೋರ ಹತ್ರ ಈಸ್ಕೊಳ್ತೀವಿ. ಆದರೆ ಹಣ ಕಟ್ಟೋರು ನಮ್ಮ ಹತ್ರ ಒಂದು 50 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೆಲ್ಲ ಕಾಸು ಇಸ್ಕೊತೀವಿ ನಾವು, ಅಡುಗೆ ಮಾಡಾಕ್ತೀವಲ್ವಾ? ಒಂದು 5 ಜನ ಫ್ರೀಯಾಗಿ ಇಟ್ಕೊಂಡ್ರೆ ಅದೇ ಅನ್ನ ಅಲ್ಲಿ ಕೊಡ್ಬೋದಲ್ಲ, 5 ಜನ 10 ಜನಕ್ಕೆ ತಿರುಗಿ ಅದೇ ಕೊಡ್ಬೋದಲ್ಲ. ಅದು ನಡೆಯಲ್ಲಿ 50 ಜನ ದುಡ್ಡು ಕೊಡೋರನ್ನ ಸಾವು ಮಾಡಿದ್ರೆ 10 ಜನ ಅವ್ರ ಮನೆಯಲ್ಲಿ ಇವ್ರು ರೆಡಿಯಾಗಿ ಹೋಗ್ತಾರೆ. ಪಾಪ ಕಟ್ಟೋಕೆ ಇವ್ರಿಗೆ ದುಡ್ಡು ಇರೋದಿಲ್ಲ. ಆ ಸಹಾಯ ಇವತ್ತು ಸ್ತ್ರೀ ಸಂಘ ನಿಮಗೆ ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ನೀವು ಆ ಥರ ಸಹಾಯ ಮಾಡ್ತಾ ಮಾಡ್ತಾ ದೇವ್ರು ನಿಮ್ಮ ಮಕ್ಕಳನ್ನ ಒಳ್ಳೇದು ಮಾಡ್ತಾನೆ, ನಿಮ್ಮ ಮನೆ ಒಳ್ಳೇದಾಗುತ್ತೆ. ಇನ್ನೊಬ್ಬರ ಮನೆ ದೀಪ ಹಚ್ಚೋದು ಭಾಳ ದೊಡ್ಡ ವಿಷಯ ಅದು. ಗೊತ್ತಾಯ್ತಾ? ನಿಧಾನವಾಗಿ ಯೋಚನೆ ಮಾಡಿ, ಯೋಚನೆ ಮಾಡಿ ನಿಮಗೆ ಪಾಂಪ್ಲೆಟ್ಸ್ ಎಲ್ಲ ಕೊಡ್ತೀವಿ. ಆ ಪಾಂಪ್ಲೆಟ್ಸ್ ಎಲ್ಲ ನೀವು ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲೇ ಏನೇ ಪ್ರಾಬ್ಲಮ್ ಈ ಥರ ಕುಡ್ತದ್ದು, ಆಮೇಲೆ ಹುಡುಗರಿದಾರಲ್ಲ, ಚಿಕ್ಕ ಚಿಕ್ಕ ಹುಡುಗರು, 22-23 ವಯಸ್ಸು ಹುಡುಗರು, ಗಾಂಜಾ ಎಲ್ಲಿ ಸಿಗ್ತೈತೋ ಗೊತ್ತಿಲ್ಲ, ಸಿಗ್ತೈತೆ, ಸೇರ್ತಾರೆ, ಸೇದ್ ಇಲ್ದಿರ ತರಲೆಗಳು ಕೆಲಸ ಮಾಡ್ತಾರೆ. ನೀವು ಸುಮ್ಮನೆ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಅವನು ಬ್ರೈನ್ಸ್ ಹಾಳಾಗೋಕೆ ಮೊದಲೇ ಚಿಕ್ಕ ವಯಸ್ಸಲ್ಲೇ ತಿಳಿಸ್ಬಿಟ್ರೆ ಅವನ್ನ ತಂದು ಕರೆಕ್ಟಾಗಿ ಅವನ ಬ್ರೈನ್ ಸೆಲ್ಸ್ ಹೋಗೋಕೆ ಮೊದಲೇ ಅವನ್ನ ರೆಡಿ ಮಾಡಿ ಒಳ್ಳೆ ಪ್ರಜನೆ ಮಾಡಿ ಕಳಿಸ್ತೀವಿ, ಅವನ್ನ ರೆಡಿ ಮಾಡಿ ಕಳಿಸ್ತೀವಿ. ಇದು ಮೆಡಿಸಿನಿಂದ ಆಗೋದಲ್ಲ, ಇದು ಯಾವುದರಿಂದ ಆಗೋದು? ಜ್ಞಾನ. ಜ್ಞಾನ ಹೆಂಗೆ ಬರುತ್ತೆ? ಪ್ರತಿಯೊಬ್ಬ ಮನುಷ್ಯರಿಗೂ ಜ್ಞಾನ ಬರೋದೆಲ್ಲಿ? ಮಿದ್ಲಲ್ಲೇ. ಅದಕ್ಕೆ ಬೇಕಾಗಿರೋದು ಎಕ್ಸಸೈಸು, ಯೋಗ, ಮೆಡಿಟೇಷನ್ನು ಭಾಳ ಮುಖ್ಯ. ಉಸಿರಾಟನೇ ಮೆಡಿಟೇಷನ್ನು ಅಲ್ವಾ? ಆದ್ದರಿಂದ ಅದನ್ನು ಮಾಡಿ ರೆಡಿ ಮಾಡಿ ಕಳಿಸ್ತೀವಿ. ಅವನು ತಿರ್ಗಾ ನನ್ನ ಕುಡಿದ್ರೆ ಎರಡನೇ ಸಾರಿ ಮಾಡಿದ್ರೆ ರೆಡಿ ಹೋಗ್ಬಿಡ್ತಾನೆ. ಸ್ವಲ್ಪ ತಿರ್ಗಾ ತಪ್ಪು ಮಾಡ್ದ ಅಂತ ಇಟ್ಕೊಳ್ಳಿ, ತಿರ್ಗಾ ಎರಡನೇ ಸಾರಿ ಇಟ್ಕೊಂಡು ಸ್ವಲ್ಪ ಜಬರ್ದಸ್ತ್ ಮಾಡಿ ರೆಡಿ ಮಾಡಿದಾಗ ಸ್ವಲ್ಪ ಹಠವಾದಿಗಳಿರ್ತಾರೆ, ಗೊತ್ತಾಯ್ತಾ? ಅವ್ರಿಗೆ ಎರಡನೇ ಸಾರಿ ರೆಡಿ ಆಗ್ತಾರೆ, ಕೆಲವರು ಮೊದಲನೇ ಸಾರಿನೇ ರೆಡಿ ಆಗ್ತಾರೆ, ಕೆಲವರು ಭಾಳ ಅಹಂಕಾರ ಇರೋರು ಮೂರನೇ ಸಾರಿ ಅದೇನು ಮಾಡ್ತೀವೋ ಮಾಡೋ, ನಾನು ಬಿಡೋದೇ ಇಲ್ಲ ಅನ್ನೋರಿಗೆ ದಂಡಂ ದಜಗುಣಂ ಇರುತ್ತೆ. ನಾವು ಬರೀ ಮೈಕ್ ಇಟ್ಕೊಂಡು ಇಲ್ಲಿ ನಾಟಕ ಮಾಡೋರಲ್ಲ, ಕುಡುಕರ ಹತ್ರ ಹೇಗೋರು, ಅರ್ಥ ಆಯ್ತಾ? ಕುಡುಕರ ತಂಟೆಗೋರು ಅವರೇ ರಾಕ್ಷಸರು ಅಂತ ಕರೀತಾರೆ. ಆ ರಾಕ್ಷಸರು ಬೇಡಿ ಹಾಕೋರು ನಾವೆಂಥವ್ರು ಅಲ್ವಾ? ನಮಗೆ ಗೊತ್ತಿಲ್ವಾ? ಏನೋ ಬಾಲೆ ಹಾಕ್ಬಿಡ್ತೀವಿ, ಏನೋ ಈಗ ಏನು ಅರ್ಥ ಆಗ್ತಾಯ್ತಾ? ಆ ಕೆಲ್ಸಕ್ಕೆ ಕೈ ಇಡ್ಬೇಕಾದ್ರೆ ನಾವೆಲ್ಲ ಮೀರಿ ನಿಂತಿರ್ತೀವಿ, ಗೊತ್ತಾ? ನಿಮ್ಗೇನಾದ್ರು ತೊಂದರೆ ಆಯ್ತು ಅಂತವ್ರ ಕಡೆಯಿಂದ ಒಂದು ಫೋನ್ ಮಾಡಿ ಕಮಿಷನರ್ ವ್ಯಾನ್ಗಳಲ್ಲಿ ಇಲ್ಲೇ ಬಂದ್ಬಿಡ್ಬೇಕು, ಮೊಲಾಜ ಇಲ್ಲ, ಗೊತ್ತಾಯ್ತಾ? ಕೆಟ್ಟದ್ದು ಮಾಡೋರಿಗೆ ಅಷ್ಟು ತಾಕತ್ತಿದ್ರೆ ಒಳ್ಳೇದು ಮಾಡೋರು ನಮಗಿಲ್ವಾ?
ಹೇಳಿ ನೋಡೋಣ. ಮನ್ಸ್ಪೂರ್ವಕವಾಗಿ ಹೇಳ್ತೀವಪ್ಪ ನಾವು, ಅಲ್ವಾ? ನಿಮ್ಮ ಮನೆಗಳಿಗೆ ನಾವು ಒಂದು ತೊಂದರೆ ಬಂತು ಸ್ತ್ರೀ ಸಂಘದಲ್ಲಿ ಯಾರಿಗಾದ್ರು ಅಂತಂದರೆ ಸುಮ್ಮನೆ ಒಂದು ಇನ್ಫಾರ್ಮೇಷನ್ ಕೊಡಿ, ಮುಲಾಜಿಲ್ಲ. ಒಬ್ಬರ ತಂಟೆಗೆ ನಾವು ಹೋಗೋದು ಬೇಡ, ನಮ್ಮ ತಂಟೆಗೆ ಯಾರೂ ಬರಬಾರ್ದು ಅಷ್ಟೇ, ನಾವು ಒಳ್ಳೆ ಕೆಲಸ ಮಾಡ್ತೀವಿ. ಸೊ ಈ ರೀತಿಯಲ್ಲಿ ನಿಮಗೆ ಎಲ್ಲ ಥರದಲ್ಲೂ ಹೇಳಿ ಆ ಪಾಂಪ್ಲೆಟ್ಸ್ ಎಲ್ಲ ಹಂಚ್ತೀವಿ, ಇಟ್ಕೊಳ್ಳಿ, ನಿಮ್ಮ ಮನೆಗಳಲ್ಲೇ ಇಟ್ಕೊಳ್ಳಿ. ಕೆಲವ್ರಿಗೆ ನಿಮ್ಮ ನೆಂಟರುಗಳು ಅವ್ರಿವ್ರು ಬಂದರೆ ಕೊಟ್ಟು ಕಳಿಸಿ, ಯಾವೇ ಊರಿರಲಿ ಯಾಲೇ ಇರಲಿ ಒಂದು ಸಹಾಯ ಮಾಡಿ. ಇವತ್ತು ನಿಮ್ಮ ಮುಖಾಂತರ ನಿಮ್ಮ ಹತ್ರ ಹೆಣ್ಮಕ್ಳು ಕಷ್ಟ ತೋಡ್ಕೊತಾರೆ, ಗಂಡಸ್ರ ಹತ್ರ ಮಾತಾಡೋಕ್ಕಾಗಲ್ಲ. ನೀವು ಮನೆಗಳಿಗೆ ಹೋದಾಗ ಎಲ್ಲ ಕಷ್ಟಗಳು ಹೇಳ್ಕೊಳ್ತಾರೆ ಅಲ್ವಾ? ಅದ್ರ ಜೊತೆಯಲ್ಲಿ ಅವರು ಬಡತನ ಯಾಕೆ ಬಂತು, ಯಾಕೆ ಕೆಲ್ಸಕ್ಕೆ ಹೋಗಲ್ಲ, ಯಾಕೆ ದುಡಿಯಲ್ಲ, ಕರೆಕ್ಟಾಗಿ ದುಡ್ಕೊಂಬಂದರೆ ಎಲ್ಲರೂ ತಿನ್ಕೊಂಡು ಇರ್ಬೋದು. ಬಡತನ ಬರಬೇಕಾದ್ರೆ ಕೆಲಸ ಮಾಡ್ದಂಗೆ ಇರೋದೆ. ಸೋಂಬೇರಿ ಥರನೇ, ಸೋಂಬೇರಿ ಥರ ಸುಮ್ಮನೆ ಇದೆಯಾ, ಕುಡ್ತಾ ಇದೆಯಾ, ಇಲ್ಲ ಜೂಜಾಟ ಆಡೋಕೆ ಹೋಗ್ತಾನ, ಇಲ್ಲ ಯಾವಳನ್ನ ಇಕ್ಕೊಂಡವನ, ವಿಷಯ ತಿಳ್ಕೊಳ್ಳಿ. ಅವಳನ್ನು ಅವನಿಬ್ಬರನ್ನು ಎತ್ತಾಕೊಂಬಂದು ಬಡಿಯೋಣ, ನಂಗೆ ಗೊತ್ತಾಯ್ತಾ? ಅವಳನ್ನ ಅವನ್ನ ಇಬ್ಬರನ್ನು ಎತ್ತಾಕೊಂಡು ಬಡಿಯೋಣ, ಮುಲಾಜೆ ಇಲ್ಲ. ಈ ಅಮ್ಮ ಒಬ್ಳು ನನ್ನ ಜೊತೆಗಿದ್ರೆ ಸಾಕು, ಎಲ್ಲರನ್ನೂ ಹೊಡೆದಾಕ್ಬಿಡ್ತೀನಿ. ಏ ಇಲ್ಲ ಇಲ್ಲ, ಒಳಗಡೆ ಐತೆ ಶಕ್ತಿ. ಏ ಹಂಗೆ ಹೇಳ್ಬೇಡಿ ನೀವು, ಒಳಗಡೆ ಐತೆ ಶಕ್ತಿ. ಆ ಶಕ್ತಿನ ಓಪನ್ ಮಾಡಿಸ್ತೀನಿ ನಾನು. ಓ ಏನು ಸ್ತ್ರೀ ಶಕ್ತಿ ಅಂದ್ರೆ ಏನು ಸುಮ್ಮನೆ ಅಂತಲ್ಲ, ಗೊತ್ತಾಯ್ತಾ? ಎಲ್ರಿಗೂ ಹಂಚ್ತೀವಿ. ಹಿಂಗೆ ನಗ್ನಗ್ತಾ ಸೇವೆ ಮಾಡಬೇಕು. ಯಾರ ಮೇಲೂ ನಾವು ಕೋಪ ಮಾಡ್ಕೋಬಾರ್ದು, ಯಾರ ಮೇಲೂ ಕೋಪ ಮಾಡ್ಕೋಬಾರ್ದು. ನಮ್ಮ ಕೈನಲ್ಲಾಗಿದ್ದ ಸಹಾಯ ನಾವು ಮಾಡೋಣ. ನಿಮ್ಮ ಹಿಂದ್ಲಗಡೆ ಒಂದು ಮೈಂಡ್ ಕೇರ್ ಅನ್ನೋ ಸಂಸ್ಥೆ, ಗೊತ್ತಾಯ್ತಾ? ಮನಸ್ಸಿಗೆ ಸಹಾಯ ಮಾಡೋದು, ಮನಸ್ಸು ಬಗ್ಗೆ ಜವಾಬ್ದಾರಿ ತಗೊಳ್ಳುವಂಥದ್ದು. ಅಂದರೆ ಜೀವನ ಅಂದರೆ ಬರೀ ಮನಸ್ಸೇ ಅಲ್ವಾ? ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳುವಂಥ ಸಂಸ್ಥೆ, ಅದನ್ನು ಇವರು ಪರಮೇಶ್ವರು ನಡೆಸ್ತಾ ಇದ್ದಾರೆ. ದೊಡ್ಡ 3 ಎಕರೆ ಜಾಗದಲ್ಲಿ ಮಾಡಿದ್ದಾರೆ, ದೊಡ್ಡದಾಗಿ ಮಾಡಿದ್ದಾರೆ. ಈಗ ಅವ್ರ ಜೊತೆಯಲ್ಲಿ ಇವರೆಲ್ಲ ನಮ್ಮ ಮೇಡಮ್ಗಳು ನೋಡಿ ಮಾತಾಡೋಕೆ ಹಂಗೆ ಎದುರ್ತಾರಲ್ಲ, ಹುಲಿ ಹುಲಿ ಇದ್ದಂಗೆ. ಜನ ನೋಡಿದ ತಕ್ಷಣ ಸ್ವಲ್ಪ ಡಂಗಾಗ್ಬಿಟ್ರು ಅಷ್ಟೇ, ಗೊತ್ತಾ? ಇಲ್ಲದೆ ಇದ್ರೆ ಹುಲಿ ಹುಲಿ ಇದ್ದಂಗೆ, ಹುಲಿ ಮರಿ ಇದ್ದಂಗೆ. ಅದು ಎಲ್ಲ ಹೆಣ್ಮಕ್ಳಿಗೂ ಸ್ವಾಭಾವಿಕ. ಹೊಸ್ದಾಗಿ ಕಾಲೇಜ್ ಬಿಟ್ಟು ಬಂದವರಲ್ವಾ, ಸ್ವಲ್ಪ ಸ್ಟೇಜ್ ಫಿಯರ್ ಅಂತಾರಲ್ಲ, ಬರ್ತಾ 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 ರೆಡಿ ಆಗ್ತಾರೆ ಅವರು. ಮತ್ತು ಆಮೇಲೆ ನಿಮ್ಮಲ್ಲೂ ಕೂಡ ಹೆಣ್ಮಕ್ಳಿದ್ರೆ ಆ ಥರ ಸರ್ವಿಸ್ ಮಾಡೋಕ್ಕಿದ್ರೆ ಬರ್ಬೋದು, ಸೇರ್ಕೋಬೋದು, ಮಾಡ್ಬೋದು. ಎಲ್ಲದಕ್ಕೂ ನಾವು ಬೆನ್ನೆಲುಬಾಗಿರ್ತೀವಿ. ದಯವಿಟ್ಟು ಇದನ್ನು ನೀವು ಒಳ್ಳೆಯ ಅವಕಾಶನ ಉಪಯೋಗಿಸ್ಕೊಳ್ಳಿ, ಮನೆ ಮನೆಗೂ ತಲುಪಿಸಿ, ಗೊತ್ತಾಯ್ತಾ? ಈ ಮಕ್ಕಳು ಡ್ರಗ್ಸು ತಗೊಳ್ಳೋರು, ಆಮೇಲೆ ಚಿಕ್ಕ ವಯಸ್ಸಲ್ಲೇ ಕುಡಿಯೋರು, ಅವ್ರನ್ನ ನೋಟ್ ಮಾಡ್ಕೊಳ್ಳಿ. ಅವ್ರ ತಂಟೆಗೆ ಹೋಗಬೇಡಿ. ಅವ್ರ ಮನೆಯವ್ರು ನಮಗೆ ಫೋನ್ ಮಾಡೋಂಗೆ ಕನೆಕ್ಷನ್ ಕೊಡಿ. ಎಲ್ಲೆ ತಕ್ಕೊಂಡು ಹೋಗ್ಬೇಕು, ಹೆಂಗೆ ಮಾಡ್ಬೇಕು ಗೊತ್ತು ನಮಗೆ. ಆ ಹುಡುಗರು ಕೆಟ್ಟರೆ ಹಾಳಾಗೋಗ್ಬಿಡುತ್ತೆ, ಮನೆ ಹಾಳಾಗೋಗ್ಬಿಡುತ್ತೆ. ಅವ್ರನ್ನ ಕೆಡೋಕೆ ಮೊದಲೇ ಸರಿಪಡಿಸ್ಬೇಕು, ಗೊತ್ತಾಯ್ತಾ? 25 ವರ್ಷ, 22 ವರ್ಷ, 23 ವರ್ಷ ಅವ್ರ ಜೊತೆ ಸೇರೋದು, ಕುಡಿಯೋದು, ಹಿಂಗೆಲ್ಲ ಮಾಡ್ತಾರೆ. ಅಂಥವ್ರನ್ನ ಇನ್ಫಾರ್ಮೇಷನ್ ಕೊಟ್ಟರೆ ಸಾಕು, ಮುಲಾಜಿಲ್ಲ, ಎತ್ತಾಕೊಂಬಂದು ರೆಡಿ ಮಾಡಿ ಕೊಡ್ತೀವಿ ನಿಮಗೆ. ಓಕೆ, ಇಷ್ಟು ಹೇಳಿ ಮುಗಿಸ್ತೀವಿ. ಈಗ ನೀವೇನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಏನು ನೀವು ಹಿಂಗೆಲ್ಲ ಮಾಡ್ತಾಯಿದ್ದೀರಾ, ಯಾಕೆ ಮಾಡ್ತೀರೋ? ಒಳ್ಳೆ ಕೆಲಸ ಅಲ್ಲ. ತಲೆಯಲ್ಲೇನ ಡೌಟ್ ಬಂದರೆ ಇದ್ಯಾಕೆ ಮಾಡ್ತೀರೋ, ಅದ್ಯಾಕೆ ಹಂಗೆ, ಇದೇನು, ಏನಾದ್ರು ಡೌಟ್ಗಳಿದ್ರೆ ಕೇಳ್ಬೋದು. ಅದರಲ್ಲೇನು ಹಾಂ, ಜೋಡಿಸ್ಬೇಕು, ಜೋಡಿಸ್ಬೇಕು, ಕಳಿಬೇಕು. 10 ರೂಪಾಯಿ ಇನ್ಮೇಲೆ 10 ರೂಪಾಯಿ ಕೊಡೋದು ಬೇಡ, ಬೆನ್ಮೇಲೆ ಗುದ್ದು ಕೊಟ್ಬಿಟ್ಟು ಕಳಿಯೋಣ.